ಎಲ್ಲರಿಗೂ ನಮಸ್ಕಾರ. Welcome to my YouTube channel.
Welcome back to my YouTube channel. ಇವಾಗ ದೇವಿಕಾ ಅವರು ನಮಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರನ್ನೂ ಒಂದ್ಸಲ ತೋರಿಸ್ಬಿಡ್ತೀನಿ. ಅಲ್ಲಿ ಹೋಗ್ತಿದ್ದಾರೆ ಇಬ್ಬರೇ ಇಬ್ಬರು. ಅದು ನಮ್ಮನ್ನ ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕೆ ದೇವಿಕಾ ಅವರೇ? ದೇವಿಕಾ ಅವರೇ ಇತ್ತೀಚೆಗೆ ಬ್ಲಾಗಲ್ಲಿ ಕಾಣಿಸ್ತಿಲ್ಲ. ದೇವಿಕಾ ಅವರೇ, ಇದಕ್ಕೇನು ಉತ್ತರ ಕೊಡ್ತೀರ ದೇವಿಕಾ ಅವರೇ? ದೇವಿಕಾ ಅವರೇ, ಇದಕ್ಕೆ ಉತ್ತರ ಕೊಡ್ರಿ ನೀವೀಗ. ಸ್ಮೈಲ್ ಮಾಡಿ.
ನನ್ನ ಮುಖ ನೋಡು, ಅಂಡೆ ಐತವ.
ಕ್ಯಾಮ್ರಾ ನೋಡ್ಕೊಂಡು ಹೇಳ್ಬೇಡ, ಹಂಗೆ ಹೇಳಿ ನೋಡೋಣ. ಹಂಗೆ ಹೇಳಿ. ಈಗಿನ ಹೇಳಿದೆಲ್ಲಿ
ಏ ಸುಮ್ನ.
ಗೈಸ್, ನಮ್ಮ ದೇವಿಕಾ ಅವರು ಏನೋ ಹೇಳ್ತವ್ರೆ, ಅದು ಎಲ್ಲರಿಗೂ ಬೆಳಗಿನ ಶುಭೋದಯ ಅಂತ ಹೇಳ್ತವ್ರೆ. ಅದನ್ನ ಕ್ಯಾಮ್ರಾ ಮುಂದೆ ಬಂದು ಹೇಳಂದ್ರೆ ನಾಚ್ಕಂತವ್ರೆ. ಅವ್ರೇನು ತಿನ್ಬಿಡಲ್ಲ ಬಾ, ನಮ್ಮ ಫ್ಯಾನ್ಸ್ ಯಾರು ತಿನ್ಬಿಡಲ್ಲ ಬಾ.
ಆಹಾ.
ಫೋನ್ ನೋಡ್ಕೊಂಡು ಅದರಲ್ಲಿ ಬಿಸಿ ಆಗ್ಬಿಟ್ಟು ನೋಡಿ. ನಮ್ಮ ಶಾಮನೂರು ಆಂಜನೇಯ ದೇವಸ್ಥಾನ ಇಲ್ಲಿ ಶನಿವಾರ ಪ್ರಸಾದ ಇರುತ್ತೆ. ಬಂದು ಊಟ ಮಾಡ್ಕೊಂಡು ದೇವ್ರಿಗೆ ಕೈ ಮುಗ್ದು ಹೋಗಿ.
ಓಕೆ.
ಬಂತು ಹೋಗ್ಬೇಕು. ಕಾಲೇಜಿಗೆ ಹೋಗ್ಬೇಕು ಅಂದ್ಕೊಂಡ್ವಿ. ಫಸ್ಟ್ ಕ್ಲಾಸ್ ಮ್ಯಾಮ್ ಬರದೇ ಇರೋ ಕಾರಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಹೋಗ್ಬೇಕು ಅಲ್ಲಿಗೆ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ಬಸ್ ಮಿಸ್ ಮಾಡಿಕೊಂಡು. ನಮ್ಮ ದೇವಕ ಅವ್ರು ಕೂಡ ಇದ್ದಾರೆ ನಮ್ಮ ಜೊತೆಗೆ. ಅವ್ರು ಇತ್ತೀಚೆಗೆ ಯಾಕೋ ವ್ಲಾಗಲ್ಲಿ ವಿಡಿಯೋ ಮಾಡ್ತೀರಿ ಅಂದಾಗ ಬರ್ತಾ ಇಲ್ಲ, ಕ್ಯಾಮ್ರಾ ಮುಂದ್ಗಡೆ ಮುಖ ತೋರಿಸ್ತಾ ಇಲ್ಲ.
Why? Why?
ಇಷ್ಟೇ. ಹೋಗುವ ರಾಘವೇಂದ್ರ ಸ್ವಾಮಿ ಮಠ ಹೇಗಿದೆ ಅಂತ ನಿಮಗೂ ತೋರಿಸುವ ದಾವಣಗೆರೆಯಲ್ಲಿ. ಹಾಕೊಂಡು ಲೇಖನ ಅವ್ರೀಗ ಮಾಸ್ಕ್ ಹಾಕೊಂಡು ಬರ್ತಿದ್ದಾರೆ. ಬಸ್ ಎಲ್ಲ ಎಲ್ಲೆಲ್ಲಿಗೋ ಸ್ಟಾಪ್ ಕೊಟ್ಕೊಂಡು ಹೆಂಗೆಂಗೋ ತಪ್ಪಿಸ್ಕೊಂಡು ಅಂತೂ ಇಂತೂ ನಾವೀಗ ಹೈಸ್ಕೂಲ್ ಫೀಲ್ಡಿಗೆ ಬಂದಿದ್ದೀವಿ. ನಮ್ಮ ಜೊತೆ ಲೇಖನ ಅವ್ರು ಇದ್ದಾರೆ ನೋಡಿ.
Hi.
For the long time ನಮ್ಮ ಬ್ಲಾಗಲ್ಲಿ ಬರ್ತಾ ಇದ್ದಾರೆ. ಹಾಯ್ ಮಾಡಿ.
ಹಾಯ್.
ಇವೆಲ್ಲ ಇಲ್ಲಿದ್ದಾವೆ.
ಹಾಯ್.
ಬ್ರೈಟ್ನೆಸ್ ಇಲ್ಲ ಕಣ್ರಿ, ಇದು ಚೆನ್ನಾಗಿ ಬರ್ತಿಲ್ಲ ಅನ್ಸುತ್ತೆ.
ಕ್ಲಾಸ್ ಇಲ್ಲ, ಸೊ ಜಾವ ಕ್ಲಾಸ್ ಇಲ್ಲದೆ ಇರೋದ್ರಿಂದ ಟೆಂಪಲಿಗೆ ಬರ್ತಾ ಇದೀವಿ.
ಹಾ, ಸೊ ಹೋಗ್ತಾ ಇದೀವಿ ಕಣೆ.
ಹಾ ಸರಿ, ಹೋಗ್ತಾ ಇದೀವಿ. ನೆಕ್ಸ್ಟ್ ನೋಡ್ಬೇಕು ಇನ್ನೇನೇನಾಗುತ್ತೆ ಅಂತ. ಬೇಗ 11 ಗಂಟೆಗೆ ಮತ್ತೆ ವಾಪಸ್ ಕ್ಲಾಸಿಗೆ ಹೋದ್ರೆ ಸಾಕಾಗೈತೆ.
ಬಸ್ ಸಿಗ್ಬೇಕಲ್ಲವ ಅಲ್ಲಿ.
ಓಯ್, ನಂಗೆ ಇಂಗ್ಲೀಷ್ ಕ್ಲಾಸ್ಗೆ ಹೋಗ್ಬೇಕು. ಹೋಗನ್ ಬಾರೆ, ನಾವ್ ಬಂಕ್ ಹೊಡಿಯಲ್ಲ, 5 ನಿಮಿಷ ಆಗ್ಲಿ ಹೋಗೋಣ.
ಅಷ್ಟೇ ಗೈಸ್, ಇವಾಗ ಓ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು? ರಾಘವೇಂದ್ರ.
ರಾಘವೇಂದ್ರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಲ್ಲಿ ಬರ್ತದೆ ಅದು?
ಇವ್ರು ಕರ್ಕ AGB college.
Raghavendra Swami ಮಠ. ಮಠನ ಅದು?
ಹಾ.
ಮಠನ ಮಠಕ್ಕೆ ಹೋಗ್ತಾ ಇದ್ದೀವಿ.
ಸರಿ ಗಾಯ್ಸ್, ಅಲ್ಲಿಗೆ ಹೋದ್ಮೇಲೆ ಸಿಗ್ತೀವಿ. ಬಾಯ್.
ಬಾಯ್. ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಓ ಗಾಯ್ಸ್, ಕ್ಲಾಸ್ ಬಿಟ್ಟು ನಾವು ನೋಡಿಲ್ಲ.
ನಿಜ ನೋಡಿಲ್ಲ ನಾನು ಇಲ್ಲಿವರೆಗೂ. ದಾವಣಗೆರೆಲಿ ಇಷ್ಟು 2 ವರ್ಷ ಆಗ್ತಾ ಬಂತು ಬಂದು ಕಾಲೇಜಿಗೆಲ್ಲ ಜಾಯ್ನ್ ಆಗಿ, ಇಲ್ಲಿವರೆಗೂ ಒನ್ ಡೇನೂ ಅಲ್ಲಿಗೆ ಹೋಗಿಲ್ಲ. ಫಸ್ಟ್ ಟೈಮ್ ನಮಗೂ ನಿಮಗೂ ತೋರಿಸುವ, ಏನಂತೀರಾ?
ತೋರಿಸ್ತೀವಿ ತೋರಿಸ್ತೀವಿ. ನಾವು ನೋಡಿಲ್ಲ ಆ್ಯಕ್ಚುಲಿ ದಾವಣಗೆರೆಯಲ್ಲಿ ಇಷ್ಟು ವರ್ಷ ಇದ್ರೂ ಯಾವತ್ತೂ ನೋಡಿಲ್ಲ. ಇವತ್ತು ಜಾವಾ ಮ್ಯಾಮ್ ಬರ್ದೇ ಇರೋದ್ರಿಂದ ಇವತ್ತು ಹೋಗ್ತಿದ್ದೀವಿ. ನೆಕ್ಸ್ಟ್ ನೋಡೋಣ.
ಇವರಿಬ್ರು
ಬರ್ರಿ ಬರ್ರಿ, ಅವ್ರ ಅಕ್ಕ ತಂಗಿಯರಾಗಿದ್ದಾರೆ.
ಇವತ್ತು ಅಕ್ಕ ತಂಗಿ ಆಗಿದ್ದಾರೆ ಇವರು. ಅಕ್ಕ ತಂಗಿ ಸಾರಿ. ಗೈಸ್, ರಾಘವೇಂದ್ರ ಸ್ವಾಮಿ ಮಠ ಒಳಗೆ ಹೋಗುವ ಈಗ.
ಒಳಗೆ ಹೋಗಂಬ, ಒಳಗೆ ಹೋಗ.
ಸ್ವರ್ಣ ಇದೆ. ಬಿಟ್ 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 ಬಿಟ್ಟು ಹೊಡಕರ್ ಗೈಸ್ ಇವರು ನನ್ನ ಇವ್ರನ್ನೆಲ್ಲ.
ಎಲ್ಲಿ
ಫುಲ್ ರಶ್ ಐತಿ. ಇವಾಗ ಫ್ರೂಟಿ ಕುಡ್ದು ವಾಪಸ್ ಹೋಗ್ತಾ ಇದ್ದೀವಿ ರಾಘವೇಂದ್ರ ಸ್ವಾಮಿ ಮಠದಿಂದ ಕಾಲೇಜ್ಗೆ. ಟೈಮ್ ಬೇರೆ ಆಗಿದೆ, ಗಡಗಡ ಬರ್ರಿ.
ನಿಂಗೂ
ನಂಗೂ ಫಾಸ್ಟ್
ಹೌದಾ? ಏ ಬಸ್ ಬಂದ್ ಬರ್ರಿ.
ಓಯ್ ಬರ್ರಿ ಬಸ್. ಒಪಿನಿಯನ್ ಕೊಡ್ತಾ ಇದ್ದಾರೆ ನಮ್ಮ ಲೇಖನ ಅವರು, ಏನಂತ ಕೇಳೋಣ. ಹೇಳಿ ಲೇಖನ ಅವರೇ, ಬಿಗ್ ಬಾಸ್ ಬಗ್ಗೆ ಏನು ಒಪಿನಿಯನ್ ಕೊಡ್ತೀರಾ?
ನಾ ಬಿಗ್ ಬಾಸ್ ನೋಡಲ್ಲ, ರಾಶಿಕಾದು ಮೂವಿ ಬಗ್ಗೆ ಹೇಳ್ತಾ ಇದ್ದೆ, ಅದು ಬಿಟ್ರೆ ಏನಿಲ್ಲ.
ಹಾ
ಅವಳು ಮನದ ಕಡಲು ಅಂತ ಮೂವಿ ಮಾಡಿದಾಳೆ, ಅದ್ರಲ್ಲಿ ಅವಳಿಗೆ ಹುಷಾರಿರಲ್ಲ ಅಂತ ಹೇಳ್ತಾ ಇದ್ದೆ.
ಹಾ <laughs>
ಜಾಸ್ತಿ ಬೇಗ ಇಟ್ಟ ಅಲ್ಲ ರಶ್ಮಿ.
ಬೇಗ ರಶ್ಮಿ ಅಲ್ಲ ಕಣೆ, ರಾಶಿಕಾ.
ಥೂ, ನಿನಗೆ ಹೇಳ್ತಿರೋದ್ ನಾನು.
ನಾನಾ? Oh my god, thank you, thank you so much.
ಎಲ್ಲ thanks so much ನನಗೆ.
ನನ್ನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಹುರಿದುಂಬಿಸಿದ್ದು ಯಾರಪ್ಪ ಅಂತಂದ್ರೆ ನಮ್ಮ ಲೇಖನ ಅವರು.
ನಾನೇ ನಾನೇ.
ಅವರೆಲ್ಲ ಹೇಳ್ತಾ ಇದ್ಲು, ಯಾವುದೋ ಒಂದು ವ್ಲಾಗಿನ್ ತೋರಿಸ್ತಿದ್ದಲ್ಲ ಅದು
ಹಾ, ಇವರು GMIT college ಮತ್ತೆ ಜೈನ್ ಕಾಲೇಜು ಸ್ಟೂಡೆಂಟ್ಸ್ ಅವ್ರದ್ದು.
ಅದೆಲ್ಲ ಮಿಲಿಯನ್ ಗಂಟ್ಲೆ ಇದಾವ್ರಲ್ಲ ಅಡುಗೆ ಮಾಡೋದು ಯಾರು?
ಹಾ, ಅಡ್ಗೆ ಮಾಡೋರ್ದು.
ಹಾಂ, ನಾನ್ ಮಾಡಿಲ್ಲ
ಓ ಅಲ್ಲ, ಮಾಡಿಲ್ಲ, ಅವ್ರು ಮಾಡ ತೋರ್ಸ್ದೆ, ಈಗ ಅಮೌಂಟ್ ಜಾಸ್ತಿ ಬರ್ತೈತಿ ಅಂತ.
ನಿಜ ಗೈಸ್. ಜಾಸ್ತಿ ಫಾಲೋವರ್ಸ್ ಇರೋದು ಗೊತ್ತಾ ಯಾವ್ದು ಗೊತ್ತಾ? ನಿನ್ನೆ ಗೂಗಲಲ್ಲಿ ಸರ್ಚ್ ಮಾಡಿದೆ, ಯಾವ್ದಪ್ಪ ತಡಿ.
ಇವ್ಳು ನೋಡು, ನನ್ನ ಫ್ರೆಂಡು, ಅವಳಿಗೆ ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಇನ್ನು ಈ ಉಳ್ಕಿದ್ ಮಾತಾಡೋಣ ಅಂತೀನಿ ನಾನು.
ಫಸ್ಟು ನಮ್ಮವರೇ ಆಗಬೇಕು, ಆಮೇಲೆ ಬೇರೆಯವರು, ಹೌದಲ್ವಾ?
ठीक है।
ಹೌದೌದು.
ಸಬ್ಸ್ಕ್ರೈಬ್ ಮಾಡಿಸಿ, ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳುವ. ಇಷ್ಟ ಗೈಸ್. ಕಾಲೇಜಿಗೆ ಹೋಗಿ ಅಲ್ಲಿ ಕ್ಲಾಸಿಗೆ ಹೋಗಿ
ಕ್ಲಾಸಿಗೆ ಹೋಗಿ. ಆ್ಯಕ್ಚುಲಿ ಇವತ್ತು ಕ್ಲಾಸಿಗೆ ತುಂಬ ಟೈಮ್ ಆಗೈತೆ.
ಇಲ್ಲ ಇನ್ನೊಂದು 15 ಮಿನಿಟ್ಸ್ ಐತೆ ಗೈಸ್,
ಇಂಗ್ಲೀಷ್ ಕ್ಲಾಸಿಗೆ ಆ್ಯಕ್ಚುಲಿ ಇಂಗ್ಲೀಷ್ ಮ್ಯಾಮ್ ಕ್ಲಾಸಿಗೆ ಮಾತ್ರ ಅಟೆಂಡ್ ಆಗಲೇಬೇಕು.
ಆಗಲೇಬೇಕು, ಇಲ್ಲ ವೆರಿ ಸ್ಟ್ರಿಕ್ಟ್.
ಸೊ ನಾನಂತೂ ಮಿಸ್ ಮಾಡಲ್ಲ ಗೈಸ್, ಹೋಗ್ಬೇಕು.
ಒಂದ್ಸಲ ಅವ್ರ ಹತ್ರ ಆಲ್ರೆಡಿ ಬೈಸ್ಕೊಂಡಿದ್ದು ಆಗಿದೆ, ಉಗಿಸ್ಕೊಂಡಿದ್ದು ಆಗಿದೆ.
ಥು, ನಿನ್ ಜನ್ಮಕ್ಕೆ ಹೋಗು.
ನಾನು ಬೈಸ್ಕೊಂಡಿಲ್ಲ ಗೈಸ್, ನಾನು ಯಾರ ಹತ್ರ ಬೈಸ್ಕೊಂಡಿಲ್ಲ, ಅದೊಂದು ಟ್ರೈ ಮಾಡಬೇಕು.
ಹಾಯ್, ಇದು ಮೊನ್ನೆ ಬಸ್ನಾಗ ತೋರ್ಸತ್ತಿದ್ದು ಮುಸುಡಿನ.
ಕಾಲೇಜಿಗೆ ಎಂಟ್ರಿ ಕೊಟ್ವಿ. ಇವಾಗ ಫುಲ್ ಆಫ್ ರಶ್ ಇದೆ. ನಾನು ಕೊಡ್ತೀನಿ.
ಹಾಂ.
ಫುಲ್ ರಶ್ ಇದೆ.
ಹಾಂ, ಮತ್ತೆ?
ಇದೇ ನಮ್ಮ BH Chandra.
First grade college, Davanagere.
Class ಐಕ್ಲಿವು.
ಏ, get out, get out, rascal.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
Personality development. What is personality development?
Personality development ಅಂದ್ರೆ Business ಮಾಡೋರು ಇರ್ತಾರೆ.
What?
ಆಮೇಲೆ ಕಾಲೇಜಲ್ಲಿ ಯಾವ ಥರ ಪರ್ಸನಾಲಿಟಿ ಇರಬೇಕು ಅನ್ನೋದು ಟೀಚ್ ಮಾಡುತ್ತೆ. ಆಮೇಲೆ ರಿಯಲ್ ಲೈಫಲ್ಲಿ ಟೈಮ್ ಮ್ಯಾನೇಜ್ ಹೇಗೆ ಮಾಡಬೇಕು, ಆಮೇಲೆ ಬಿಸ್ನೆಸ್, ಅದು almost related.
Personality development, I ask personality development.
I don't know.
ಹಾಂ, what is successful? What is success?
Successful.
Success.
ಜೀವನದಲ್ಲಿ ಒಂದು ಗೋಲ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಲ್ವಾ?
I want definition, Rashmi.
ರೀಚ್ ಮಾಡಿ ಅದನ್ನ ಒಂದು ಸುಖಕರವಾದ ಒಂದು
I want definition, I want definition.
Success is the progressive process of worthy goal.
ಹಾಂ, it called. ಹಾಂ, ರಶ್ಮಿ ಅವ್ರು ನೆನ್ಪಿಟ್ಕೊಂಡಿದ್ದಾರೆ.
ಶಬ್ಬಾಸ್ ಬೇಟ.
ನೆಕ್ಸ್ಟ್ ಕ್ವಶನ್, ಸಕ್ಸಸ್ಫುಲ್ ಡೈಮೆನ್ಷನ್ಸ್ ಹೇಳ್ತೀರಾ ಪರ್ಸನಾಲಿಟಿ ಡೆವಲಪ್ಮೆಂಟಲ್ಲಿ? ಸಕ್ಸಸ್ಫುಲ್ ಡೈಮೆನ್ಷನ್ಸ್ ಇದ್ದಾವೆ, ಟೈಮ್ ಟ್ರಾಪ್ಸು ಹೇಳ್ಬೋದಾ ಅದೆಲ್ಲ?
ಟೈಮ್ ಟ್ರ್ಯಾಪ್ಸ್ ಅವೆಲ್ಲ ಡೆಫಿನೇಷನ್ ಕಲ್ತಿಲ್ಲ.
What is time management?
Time manage ಕನ್ನಡ ಹೇಳ.
ಹಾಂ. ಹಾಂ, ಕನ್ನಡದಲ್ಲಿ ಹೇಳಿ, ಪರವಾಗಿಲ್ಲ.
ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಈಗ ಒಂದು ಟೈಮ್, ಇಂಥ ಟೈಮಿಗೆ ನೀನು ಏನಾದರೂ ವರ್ಕ್ ಮಾಡಬೇಕು ಅಂತ ಗೋಲ್ ಅದು ಫಿಕ್ಸ್ ಮಾಡ್ಕೊಂಡಿದ್ರೆ ಅದೇ ಟೈಮ್ ಕರೆಕ್ಟಾಗಿ ಮಾಡಬೇಕು.
ಹಾಂ.
ಅದು ಬಿಟ್ಟು ಯಾವ್ಯಾವ್ದೋ ಟೈಮ್ ಏನೇನೋ ಮಾಡಕ್ಕೆ ಹೋದ್ರೆ ಅದು that is not a time management.
ಹಾಂ, thank you, thank you.
ಲೇಖನ ಅವ್ರ ನೇಮ್ ಹಾಕ್ತಿದ್ದಾರೆ ಬೋರ್ಡ್ ಮೇಲೆ ಸಣ್ಣ ಹುಡ್ರ ಗತೆ. ಏನ್ ಹೇಳಿ ಈಗ? ಏನ್ ಹೇಳಿ ಇವಾಗ? ನಿಮ್ಮ ಗಂಟಲಲ್ಲಿ ಕಿಚ್ ಕಿಚ್, ನಿಮ್ಮ ಗಂಟಲಲ್ಲಿ ಕಿಚ್ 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 ಹೊರಗೊಳಿಸಿ. ಪೇಣಿ ತಿನ್ನಿಸ್ತಾನೆ, ಪೇಣಿ ಪೇಣಿ ತಿನ್ನಿಸ್ತಾನೆ. ಅದು ಚಾಪಿಸ್ ಚಾಪಿಸ್ ತಿನ್ನಿಸ್ತೀನಿ. ನನಗೆ ಕೆಮ್ಮಿಲ್ಲ. ನೀನ್ ಹೇಳೋದ್ ಕೇಳಿಸ್ತಿಲ್ಲ ಮೀ.
ಕ್ಲಾಸಲ್ಲಿ ಯಾರು ಇರ್ದೆ ಕಾರಣ ಈ ತರ ಕಿತಾಪತಿ ಮಾಡ್ತಿದೀವಪ್ಪ. ಮತ್ತೆ ಮ್ಯಾಮ್ ಇದ್ರು ಫೋನ್ ಇಟ್ಕೊಂಡಾರೆ ಅಂತ ಕಂಪ್ಲೇಂಟ್ ಮಾಡ್ಬೇಡ್ರಿ. ಸುಮ್ಮೀರ. ತಿರುಪತಿ ತಿರುಪತಿ ಬರ್ತದೆ, ತಿರುಪತಿ. ಯಾಕೆ ತಿನ್ನಣ ಲೈಕನ?
ಮಾಡ್ಬೇಡ ಸುಮ್ಮನೆ.
ಸುಖಾಪುರಿ ತಿಂತಿದ್ದಾಳೆ, ಅದು ಅಲ್ಲಿಂದ ತಗೊಂಡ್ ಬಂದು. ಭೂಮಿಕಾ ಬಸವರಾಜ್, ಭೂಮಿಕಾ ಬಸವರಾಜ್.
ಇವತ್ತು ಹೇಳೋ ಮೂಡಲ್ಲಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇದು ಹಾಸ್ಟ್ಲಿಗೆ ಬಂದ್ವಿ ಗೈಸ್. ಇವಾಗ ನಾನು ಯೂಸ್ ಮಾಡೋದು ಗೈಸ್ ಗೈಸ್ ಅಂತ ಯೂಸ್ ಮಾಡ್ತೀನಿ. ಬಟ್ ಎಲ್ಲ ಹೇಳೋದು ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ. ಅದು ಯಾವಾಗ ಯೂಸ್ ಮಾಡಿನ ಏನೋ, ಪಾಪ ಸಾಕಾಗುತ್ತೆ ಅನ್ಕೊಂತಾರೆ. ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಅದೇ ಪ್ರತಿ ಸಲನೂ ಹೇಳ್ತಿರ್ತೀನಿ, ನೆಕ್ಸ್ಟ್ ವಿಡಿಯೋ ಯಾವ ಥರ ಬೇಕು, ನೆಕ್ಸ್ಟ್ ವ್ಲಾಗ್ ಯಾವ ಥರ ಬೇಕು ಅಂತ ಕೇಳೋದೇ ಆಗೈತಿ. ಅದೇ ಅದು ಒಂದು ಕಮೆಂಟ್ ಮಾಡಿಬಿಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗಿತ್ತು, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗುವ. Until take care, bye, love you all, bye.